ವಿಜಯಪುರ ಜಿಲ್ಲೆಯ ಆಲಮೇಲ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಶ್ರೀ ಕಲ್ಪವೃಕ್ಷ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ಸೋಮಜಾಳ ಶಾಲೆಯಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ಉತ್ಸವ ದಿನಾಚರಣೆಯನ್ನು ಅದ್ಧೂರಿಯಾಗಿ ಆಚರಿಸಲಾಯಿತು. ಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀಶೈಲ್ ಪರ್ಗೊಂಡ್ ಮತ್ತು ಶಾಲೆಯ ಅಧ್ಯಕ್ಷರುಗಳು ಧ್ವಜಾರೋಹಣವನ್ನು ನಿರ್ವಹಿಸಿಕೊಟ್ರು. ಶ್ರೀಕಾಂತ್ ಬಿರಾದಾರ್ ಇವರ ನೇತೃತ್ವದಲ್ಲಿ ಧ್ವಜಾರೋಹಣವನ್ನು ನೆರವೇರಿಸಲಾಯಿತು ಮತ್ತು ಶಾಲೆಯ ಮಕ್ಕಳಿಂದ ನಾಟಕ, ಭಾಷಣ ಹೀಗೆ ಹಲವಾರು ಕಾರ್ಯಕ್ರಮಗಳು ಗ್ರಾಮಸ್ಥರಿಗೆ ಗಮನವನ್ನು ಸೆಳೆದಿದ್ರು. ಈ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಿರುವ ಮಲ್ಲಿಕಾರ್ಜುನ್ ಬಿರಾದಾರ್, ಮಲ್ಲೇಶ್ ಬಿರಾದಾರ್, ಮಾಂತೇಶ್ ಪರ್ಗೊಂಡ್, ರಾಕೇಶ್ ಬಿರಾದಾರ್ ಮತ್ತು ಶಿಕ್ಷಕ ಶಿಕ್ಷಕಿಯರು ಉಪಸ್ಥಿತರಿದ್ದರು. ವರದಿಗಾರರು ಶಂಕರಗೌಡ ಹಚ್ರದ್, Indian Public TV Kannada, Vijayapura.
Bharat Bhagya Vidhata, Punjab Sindh Gujarat Mara.
ಸ್ವಾತಂತ್ರ್ಯ ಹೋರಾಟಗಾರರನ್ನು ನೆನೆಯುವ ದಿನ, ದೇಶ ಪ್ರೇಮ ಇಮ್ಮಡಿಗೊಳಿಸುವ ದಿನ, ನಾಡಿನ ಚರಿತ್ರೆ ನೆನೆಯುವ ದಿನ, ಭವಿಷ್ಯದ ಚಿಂತನೆ ಮಾಡುವ ದಿನ, ಭವಿಷ್ಯದ ಭಾರತಕ್ಕಾಗಿ ಪಣ ತೊಡುವ ದಿನ. ಶುಭೋದಯ ಹಾಗೂ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು ಹಾಗೂ ದೇಶ ಪ್ರೇಮಿ ಸಂಗೊಳ್ಳಿ ರಾಯಣ್ಣ ಜಯಂತಿಯ ಶುಭಾಶಯಗಳನ್ನು ತಿಳಿಸುತ್ತಾ ಎಲ್ಲ ಅತಿಥಿ ಮಹೋದಯರಿಗೆ ವೇದಿಕೆ ಮೇಲೆ ಅಲಂಕರಿಸಬೇಕೆಂದು ಕೇಳಿಕೊಳ್ಳುತ್ತೇವೆ. ಇಂಥ.
ಜೈ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ಸರಂಗ, ತವ ಶುಭ ನಾಮೇ ಜಾಯೆ, ತವ ಶುಭ ಆಶೀಸ ಮಾಹೆ, ಗಾಹೆ ತವ ಜಯ ಗಾಥ, ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ ಜಯ ಹೇ ಜಯ ಹೇ ಜಯ ಜಯ ಜಯ.
ಒಂದೆಯಾಸೆಯು ಮನದಲ್ಲಿ ಎರಡು ತೊರಡುಗಳೆಲ್ಲ ತುಳಿಯುತ ಮುಂದೆ ನುಗ್ಗುವೆ ಭರದಲ್ಲಿ. ನಿನ್ನ ನಾಮ ನಿನಾದವಾಗಲಿ ಶ್ರಮಿಪೆನಾ ಪ್ರತಿ ಕ್ಷಣದಲ್ಲಿ.
ನಿನ್ನ ಗೌರವಕ್ಕೆದುರು ಬರುವ ಬಲವ ಮುರಿವೆನು ಛಲದಲ್ಲಿ. ಜಗದ ಜನನಿ ಭಾರತ ಇದ ಕೇಳಿ ನಲಿಯುವೆ ಮನದಲ್ಲಿ. ನನ್ನೆದೆ ನಿನ್ನ ದುಃಖಿತ ವದನ ವೀಕ್ಷಿಸಿ ಸಿಡಿವುದೆನ್ನಯ ಹೃದಯವು. ನಿನ್ನ ಮುಖದಲ್ಲಿ ಗೆಲುವು ತರಲು ಭೀರುಗೈ ವಸಿಯುವೆ ಪೂರ್ಣ ಜೀವನ ಶಕ್ತಿಯ. ಮಾತೆ ಪೂಜಕ ನಾನು ಎನ್ನಯ ಶಿರವ ನೀಡುವೆ.
ಅಂದ್ರೆ ಏನು, ನಾವು ಒಬ್ಬರ ಕೈಯಲ್ಲಿ ಕೂಲಿ ಕೆಲಸ ಮಾಡ್ದಂಗಿತ್ತು. ನಮ್ಮ ದಿನನಿತ್ಯ ನಮಗ ಒಂದು ನೂರು ರೂಪಾಯಿ ಪಗಾರ ಇತ್ತಪ್ಪ ಅಂತಂದ್ರ ಅರ್ಧ ಪಗಾರ ನಾವು ಈ ಬ್ರಿಟಿಷರಿಗೆ ಕೊಡಬೇಕಾಗಿತ್ತು. ಇದು ಎಲ್ಲವನ್ನು ತಿಳಿದು ಭಾರತದ ಒಂದು ಗಣ್ಯ ವ್ಯಕ್ತಿಗಳು ಮಹಾತ್ಮ ಗಾಂಧಿ, ಜವಾಹರ್ಲಾಲ್ ನೆಹರು, ಲಾಲ್ ಬಹದ್ದೂರ್ ಶಾಸ್ತ್ರಿ, ಸುಭಾಷ್ ಚಂದ್ರ ಬೋಸ್, ಸರ್ದಾರ್ ವಲ್ಲಭಾಯಿ ಪಟೇಲ, ನಾನಾ ಗಣ್ಯ ವ್ಯಕ್ತಿಗಳನ್ನು ಕೂಡಿ ಈ ಭಾರತಕ್ಕೆ ಒಂದು ಮುಕ್ತಿಯನ್ನು ಕೊಡಬೇಕು, ಒಳ್ಳೆ ದಿವಸ ದಿನಮಾನಗಳಲ್ಲಿ ನಾವು ತರಬೇಕು ಅಂತ ತಿಳಿದು ಅವರು ಈ ದೇಶದ ಸಲುವಾಗಿ ರಕ್ತದ ಕಾವಲಿಯನ್ನೇ ಹರಿಸ್ಯಾರ. ಮಹಾತ್ಮ ಗಾಂಧಿಯವರು ನೋಡಿ, ಅವ್ರ ಮೈ ಮೇಲೆ ಬಟ್ಟಿ ಇಲ್ಲ. ಯಾಕಿಲ್ಲ? ಅವರು ಪ್ರಣ ತೊಟ್ಟಿದ್ರು, ಭಾರತದ ಒಂದು ಸ್ವತಂತ್ರವನ್ನು ಗೆಲ್ಲಿದ ನಂತರ ನಾನು ಬಟ್ಟೆ ಹಾಕುವುದಿಲ್ಲ ಅಂತ ಒಂದು ಪ್ರಣ ತೊಟ್ಟು ಅವರ ಮಾತಲ್ಲಿ ಅವರು ಬಟ್ಟೆ ಹಾಕಲಿಲ್ಲ. ಹೀಗೆ ಎಲ್ಲಾ ಗಣ್ಯ ವ್ಯಕ್ತಿಗಳು ಒಂದೊಂದು ಪಣ ತೊಟ್ಟು ಅವರ ದೇಶಕ್ಕಾಗಿ ಎತ್ತ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅವರು ಕೊಟ್ಟಂತ ಕೊಡುಗೆ.
ಶಿಕ್ಷಣ ಸಂಸ್ಥೆಗೆ ತಮ್ಮದೇ ಆಗಿರ್ತಕ್ಕಂಥ ಅಳಿಲು ಸೇವೆಯನ್ನು ಮಾಡಿರ್ತಕ್ಕಂಥ ಆತ್ಮೀಯರಾದಂಥ ಶ್ರೀ ಮಹಬೂದಲಣ ಬಿರಾದಾರ್ ಪ್ರಥಮ ದರ್ಜೆ ಗುತ್ತಿಗೆದಾರರು ಅವರಿಗೆ ಕೂಡ ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಇನ್ನೋರ್ವ ಬಿರಾದಾರ್ ಅವ್ರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಇನ್ನೋರ್ವ ನಮ್ಮ ಶಾಲೆಯ ಪಾಲಕರು ಆದಂತಹ ಶ್ರೀ ನಬಿ ಸಾಬ್ ಜಂಬಗಿ ಅವ್ರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಶ್ರೀ ಮಾಂತೇಶ್ ಪರಗೊಂಡ ಅವ್ರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ನಿಮ್ಮೆಲ್ಲರ ವಿದ್ಯಾರ್ಥಿಗಳ ಪ್ರತಿನಿಧಿಯಾಗಿರ್ತಕ್ಕಂಥ ಶ್ರೀ ಗಿರೀಶ್ ಪರಗೊಂಡ ಈತನಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಶ್ರೀ ತಯಾಬಾ ಹವಾಲ್ದಾರ್ ಈ ವಿದ್ಯಾರ್ಥಿನಿಗೆ ತುಂಬು ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ನಾಯಕರ ಗಣವೇಷಧಾರಿಗಳಾಗಿರ್ತಕ್ಕಂಥ ನಮ್ಮೆಲ್ಲ ರಾಷ್ಟ್ರಭಕ್ತ.